ಧರ್ಮಸ್ಥಳ ಸಂಬಂಧಪಟ್ಟಾಗ ಹೇಳೋದಾದರೆ, ನಾನು ನೇರವಾಗಿ ಕಾಂಗ್ರೆಸ್ಸಿನ ಕುಮ್ಮಕ್ಕು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಇದಕ್ಕೆ ಯೋಜನೆಯನ್ನು ಮಾಡಿ ಮಾಡಿದ್ದಾರೆ ಮತ್ತು ಕೇಂದ್ರದಲ್ಲಿರುವಂಥ ಕಾಂಗ್ರೆಸ್ಸಿನ ನಾಯಕರು ಇದಕ್ಕೆ ಸಾಮೀಲಾಗಿದ್ದಾರೆ ಅಂತನ್ನುವಂಥದ್ದು ಇವತ್ತು ಅಂದರೆ ನಿನ್ನೆ ಬ ಬಂದಂಥ ಸ್ಟೇ ಕೊಟ್ಟಂಥ ಇದಕ್ಕೆ ಸ್ಪಷ್ಟ ಆಗತ್ತೆ. ಈ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡುವಂಥ ಕೇಂದ್ರ ನಾವು ಅಂದರೆ ಧರ್ಮಸ್ಥಳದ ಒಂದು ನಿಮಿತ್ತ ಮಾಡಿಕೊಂಡು ಹಿಂದೂ ಸಂಘಟನೆಗಳು ಹಿಂದುತ್ವ ಹಿಂದೂ ವಿಚಾರಧಾರೆಯನ್ನೇ ಪ್ರಹಾರ ಮಾಡುವಂಥದ್ದು ವ್ಯವಸ್ಥಿತ ಷಡ್ಯಂತ್ರ ನಡೀತು. ನೋಡಿ, ಯಾರೋ ಏನೋ ಒಂದು ಬುರುಡೆ ಹಿಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಲ್ಲಿ ಆಗಿರಿ ಇಲ್ಲ ಆಗಿರಿ ಮಾಡ್ರಿ ಮಾಡ್ರಿ ಅಂತ ಹೇಳ್ತಾರಂದರೆ ಅದಕ್ಕೆ ಎಸ್ ಐ ಟಿ ನೇಮಿಸ್ತಾರೆ. ಎಸ್ ಐ ಟಿಯ ಸುಮಾರು ನಾಲ್ಕೈದು ಜನ ಪ್ರಮುಖರು ನೇಮಿಸ್ತಾರೆ, ರಾಜ್ಯ ಮಟ್ಟದ ಪ್ರಮುಖರು ನೇಮಿಸ್ತಾರೆ. ಅವರಿಗೆ ಅಗಿಯೋ ಕೆಲಸನ, ಅವ್ರಿಗೆ ಬೇರೆ ಕೆಲಸ ಇಲ್ವಾ? ಈ ರೀತಿಯ ಒಂದು ಚ ಚಿಲ್ಲರೆ ಕೆಲಸ ಮಾಡುವಂಥ ಪ್ರಕ್ರಿಯೆ ಇವತ್ತು ರಾಜ್ಯದ ವರಿಷ್ಠ ನಾಲ್ಕು ಜನರ ನೇಮಿಸಿ ಎಸ್ ಐ ಟಿ ಮಾಡ್ತಾರೆ ಅಂತಂದರೆ ನಿರಂತರ ದಿನ ಪ್ರತಿನಿತ್ಯ ಇವತ್ತು ಧರ್ಮಸ್ಥಳ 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 ಅಂತನ್ನುವಂಥ ಅಪಮಾನ ಅವಮಾನ ಅಪಪ್ರಚಾರ ಮಾಡುವಂಥ ಪ್ರಕ್ರಿಯೆ ನಡೀತು. ಅದಕ್ಕೆ ಇವತ್ತು ಪೂರ್ಣ ವಿರಾಮ ಸ್ಟೇ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತಂದರೆ ಇದು ಕಾಂಗ್ರೆಸ್ಸಿನ ವ್ಯವಸ್ಥಿತವಾಗಿ ಮತ್ತು ಕಮ್ಯುನಿಸ್ಟರು ಯಾರು ವಿಚಾರವಾದಿಗಳು ನಾಸ್ತಿಕವಾದಿಗಳಿದ್ದಾರೆ ಅವರು ದೊಡ್ಡ ಷಡ್ಯಂತ್ರ ಇವತ್ತು ಬಯಲಾಗಿದೆ ಅಂತನ್ನುವಂಥದ್ದು ಹೇಳ್ತೀನಿ. ಇದು ಖಂಡನೀಯವಾದ್ದು. ಇದನ್ನು ನಾವು ಕೂಡ ಈಗ ಏಕಪೀಠ ಸದಸ್ಯರಿಂದ ಅವರಿಗೆ ಸ್ಟೇ ಸಿಕ್ಕಿದೆ, ನಾವು ಇದನ್ನು ಅಪೀಲ್ ಮಾಡ್ತೀವಿ. ಇಷ್ಟು ದಿನದಿಂದ ಇವತ್ತು ಸುಳ್ಳು ಸುಳ್ಳು ಹೇಳಿ ಯಾರೋ ಸುಜಾತ ಅಂತ ಬಂದು ನನ್ನ ಮ ಇದು ಮಾಡಿದ್ದಾರೆ, ಏ ಏನೂ ಆಗಿಲ್ಲ, ಯಾರ ಮೇಲೂ ಆಕ್ಷನ್ ಇಲ್ಲ, ಯಾರ ಮೇಲೂ ಕ್ರಮ ಇಲ್ಲ. ಅಂದರೆ ನಾವು ನಾವು ಹಾಗಾದರೆ ಇದೇ ರೀತಿ ಬುರುಡೆ ಹಿಡ್ಕೊಂಡು ಬರ್ತೀವಿ, ಇಲ್ಲಿ ದತ್ತಪೀಠದಲ್ಲಿ ಬುರುಡೆ ಹಿಡ್ಕೊಂಡು ಬರ್ತೀವಿ, ಅಲ್ಲಿ ಎಷ್ಟು ಹೆಣಗಳನ್ನು ಹೂತಿದ್ದಾರೆ ಅಗಿರಿ ಅಂತ ಹೇಳಿ ಎಸ್ ಐ ಟಿ ನೇಮಕ ಮಾಡಿ ಅಂತ ಹೇಳ್ತೀವಿ. ಹಾಗಾದರೆ ಮಾಡ್ತೀರಾ ನೀವು? ಏನು ಏನು ನಡೀತಾ ಇದೆ ಇದು? ಎಷ್ಟು ಬೇಜವಾಬ್ದಾರಿ, ಕಾನೂನಿನ ಮತ್ತು ಸರ್ಕಾರದ ಬೇಜವಾಬ್ದಾರಿ ಇದು. ಇದು ಬಹಳ ಅಸಹ್ಯಕರವಾದಂಥ ಪ್ರಕ್ರಿಯೆ ಸರ್ಕಾರದಿಂದ ನಡೆದಿದೆ ಅಂತನ್ನುವಂಥದ್ದು ನಾನು.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.